ಆಗ ಗಂಗೆ ತನ್ನ ಪ್ರತಾಪವನ್ನ ಕಡಿಮೆ ಮಾಡಿ ಕಡಿಮೆ ಮಾಡಿದಂತ ಸಂದರ್ಭದಲ್ಲಿ ಶಿವ ತನ್ನ ತಲೆಯ ಮುಖಾಂತರವಾಗಿ ತನ್ನ ಕೂದಲಿನ ಮುಖಾಂತರವಾಗಿ ಗಂಗೆಯನ್ನ ಹರಿಸ್ತಾನೆ. ಆಗ ಅಲ್ಲಿಂದ ಹಿಮಾಲಯ ಪರ್ವತಗಳಿಂದ ಹುಟ್ಟಿಕೊಂಡಂತಹ ಈ ಗಂಗೆ ಸರಿಸುಮಾರು ಬಂಗಾಳ ಕೊಳ್ಳಿ ಏನು ಆ ಪಶ್ಚಿಮ ಬಂಗಾಳ ಮತ್ತು ಪೂರ್ವ ಬಂಗಾಳ ಏನಿದೆ ಅಲ್ಲಿ ಅದರಿಂದ ದಾಟಿ ನಂತರ ಆ ನಮ್ಮ ಈಗಿನ ಬಾಂಗ್ಲಾದೇಶದಲ್ಲೂ ಕೂಡ ಹರಡಿ ಅದು ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ ನದಿ, ಆ ಗಂಗಾ ನದಿ. ಹೀಗೆ ಆ ನಂತರ ತಂದಂತಹ ಸಂದರ್ಭದಲ್ಲಿ ಆ ನೀರನ್ನ ತನ್ನ ರಥದ ಮುಖಾಂತರ, ರಥ ಮುಂದೆ ಹೋಗ್ತಿದ್ರೆ ಗಂಗೆಯ ನೀರು ತನ್ನ ಹಿಂದೆ ಹಿಂಬಾಲಿಸ್ತಾ ಇರುತ್ತೆ. ಆಗ ಜಾಹ್ನವಿ ಎನ್ನುವಂತಹ ಜುಹನು ಎನ್ನುವಂತಹ ಋಷಿಮುನಿ ತಪಸ್ಸನ್ನ ಮಾಡ್ತಿದ್ದಾಗ ಆ ಯಜ್ಞವನ್ನ ಅಪವಿತ್ರ ಮಾಡುತ್ತೆ ಈ ಗಂಗೆ. ಅದರಿಂದಾಗಿ ಮತ್ತೆ ಗಂಗೆ ಶಾಪಕ್ಕೆ ಗುರಿಯಾಗ್ತಾಳೆ. ಗುರಿಯಾದಂತಹ ಸಂದರ್ಭದಲ್ಲಿ ಮತ್ತೆ ತಪಸ್ಸನ್ನ ಮಾಡ್ತಾನೆ ಭಗೀರಥ. ಮತ್ತೆ ಪ್ರಯತ್ನ ಮಾಡಿ ಮತ್ತೆ ಮುಂದೆ ಹರಿಲಿಕ್ಕೆ ಪ್ರಯತ್ನ ಮಾಡುತ್ತೆ ಗಂಗೆ. ನಂತರದಾದ್ಮೇಲೆ ಆ ಪಾತಾಳ ಲೋಕಕ್ಕೆ ಹೋದಂತಹ ಗಂಗೆ ಆಗ ಅರವತ್ತು ಸಾವಿರ ತನ್ನ ಸಂಬಂಧಿಕರು ಏನಿದ್ರು ಸಾಗರನ ಮಕ್ಕಳು ಅವ್ರಿಗೆಲ್ರಿಗೂ ಕೂಡ ಆ ಚಿತಾಭಸ್ಮ ಏನಿತ್ತು ಪಾತಾಳ ಲೋಕದಲ್ಲಿ ಆ ಗಂಗೆ ನೀರಲ್ಲಿ ಹೋದಂತ ಸಂದರ್ಭದಲ್ಲಿ ಆ ಅರವತ್ತು ಸಾವಿರ ಜನರಿಗೆ ಏನು ಮುಕ್ತಿ ಸಿಗುತ್ತೆ. ಇದು ಭಗೀರಥರು ಮಾಡಿದಂತ ಅತ್ಯಂತ ದೊಡ್ಡದಾದಂತಹ ಸಾಹಸ. ಅದಕ್ಕಾಗಿ ನೋಡಿ ಆ ಹೆಸರಿನಲ್ಲೇ ಇದೆ ಭಗೀರಥ ಅನ್ನುವಂಥದ್ದು. ಭಗೀ ಅಂತಂದ್ರೆ ತುಂಬಾ ಸಾಹಸ ಮಾಡುವಂತವ್ರು. ನಂತರ ಆಮೇಲೆ ರಥ ಅಂತಂದ್ರೆ ತನ್ನ ರಥದ ಮುಖಾಂತರವಾಗಿ ತನ್ನ ಸಾಹಸವನ್ನ ಮೆರೆದು ಗಂಗೆಯನ್ನ ಏನು ಭೂಲೋಕದಿಂದ ಧರೆಗೆ ಇಳಿಸಿದಂತಹ ಒಂದು ಪ್ರಯತ್ನದಲ್ಲಿ ಸಾಕಾರಗೊಂಡಂತವನು ಅಂತ ಭಗೀರಥ ಅನ್ನುವಂಥದ್ದು. ರಥ ಮತ್ತು ಭಗಿ ನೋಡಿ ಈ ಎರಡು ಪದಗಳು ಕೂಡ ಅತ್ಯಂತ ಅರ್ಥಗರ್ಭಿತವಾಗಿರುವಂತವು ಭಗೀರಥನಲ್ಲಿ. ಹೀಗೆ ಆ ಪಾತಾಳ ಲೋಕದಲ್ಲಿದ್ದಂತಹ ತನ್ನ ಅರವತ್ತು ಸಾವಿರ ತನ್ನ ಆ, ಏನು ಆ ಅಣ್ಣ ತಮ್ಮಂದ್ರಿದ್ರು ಅವರ ಒಂದು ಆತ್ಮಕ್ಕೆ ಶಾಂತಿ ಅಂತಕ್ಕಂಥದ್ದು ಸಿಗುತ್ತೆ. ಆ ಸಿಕ್ಕಿದ ಮೇಲೆ ಆತನ ಪುಣ್ಯ ಪುಣ್ಯನಾಗ್ತಾನೆ. ನಂತರದಾದ್ಮೇಲೆ ಇಲ್ಲಿ ಇದು ಪುರಾಣಗಳಿಗೆ ಸಂಬಂಧಪಟ್ಟಂತೆ. ನಂತರ ಈ ಗಂಗೆ ಏನು ಹರಿತದೆ, ಆ ಹರಿಯುವಂತಹದ್ದು ಈ ಪ್ರದೇಶದಲ್ಲಿರ್ತಕ್ಕಂತಹ ಧಾರ್ಮಿಕ ಕೇಂದ್ರಗಳಿದಾವಲ್ಲ, ಇದು ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ಧಾರ್ಮಿಕ ಕೇಂದ್ರಗಳು. ಈ ಇಡೀ ಭಾರತದಲ್ಲಿ ಅಷ್ಟು ಪ್ರವಾಸಿಗರು ಈ ಪ್ರ- ಈ ಧಾರ್ಮಿಕ ಒಂದು ಪ್ರವಾಸಿಗರು ಎಲ್ಲೂ ಕೂಡ ಭೇಟಿ ಕೊಡುವುದಿಲ್ಲ. ಅದು ಗಂಗೆಗೆ ಸಂಬಂಧಪಟ್ಟಂತೆ ಪ್ರ- ಪ್ರವಾಸಿ ತಾಣಗಳಲ್ಲಿ ಕುಂಭಮೇಳ ನೀವೆಲ್ಲರೂ ಕೂಡ ಕೇಳಿರ್ಬೋದು. ನಂತರ ವಾರಣಾಸಿ, ತ್ರಯಂಬಕೇಶ್ವರ, ನಂತರ ಅಲಕ ಮತ್ತು ಏನು ಭಗೀರಥ ಏನಿದೆ ಇವೆರಡೂ ಕೂಡ ಸಂಗಮ ಆಗುವಂತಹ ಪ್ರಯಾಗ ಅಂತ ಕರಿತೀವಿ, ದೇವ ಪ್ರಯಾಗ ಅಂತ ಕರಿತೀವಿ. ಇದು ಉತ್ತರಾಖಂಡದಿಂದ ಹಿಡಿದು ಹಿಮಾಲಯ ಪರ್ವತಗಳ ತಪ್ಪಲಿನ ಪ್ರದೇಶ. ನೀವೆಲ್ಲರೂ ಕೂಡ ತೆಲುಗುನಲ್ಲಿ ಒಂದು ಫಿಲಂ ಇದೆ, ಗಂಗೋತ್ರಿ ಎನ್ನುವಂತಹ ಫಿಲಂ. ಅದು ಪೂರ್ತಿ ಗಂಗಾ ನದಿ ಎಲ್ಲಿಂದ ಪ್ರಾರಂಭ ಆಗುತ್ತೋ ಎಲ್ಲಿವರೆಗೂ ಅದು ಆ, ಹುಟ್ಟುತ್ತೋ ಅಲ್ಲಿವರೆಗೂ ತೋರಿಸ್ತಾರೆ ನೀವು ಅದರಲ್ಲಿ. ನಂತರ ಹೀಗೆ ಈ ಬ- ಒಂದು ಆ ಒಂದು ಗಂಗೆ ಹರಿಯುವಂತಹ ಸ್ಥಳಗಳಿದಾವಲ್ಲ, ಇವತ್ತು ಅತ್ಯಂತ ಶ್ರೇಷ್ಠವಾದಂತಹ ಸ್ಥಳಗಳು. ನಂತರ ಹಿಂದೂ ಮುಕ್ತಿ ಅಂತಕ್ಕಂಥದ್ದು, ಮೋಕ್ಷ ಅಂತಕ್ಕಂಥದ್ದು ಸಿಗ್ಬೇಕು ಅಂದ್ರೆ ತನ್ನ ಪಾಪ ಕರ್ಮಗಳು ಎಲ್ಲವೂ ಕೂಡ ಹೋಗಲಾಡಿಸ್ಬೇಕು ಅಂತಂದ್ರೆ ಗಂಗೆಯ ನೀರಿನಲ್ಲಿ ಮಿಂದಿದ್ದಾಗ ಮಾತ್ರ ಆತನಿಗೆ ಮೋಕ್ಷ ಸಿಗುತ್ತೆ ಎನ್ನುವಂತಹ ಒಂದು ಹಿಂದೂ ಸಂಪ್ರದಾಯ ಹೇಳುತ್ತೆ. ಅದಕ್ಕಾಗಿ ಲಕ್ಷಾಂತರ ಜನ ಕುಂಭಮೇಳದಲ್ಲಿ ಭಾಗವಹಿಸಿ ಆ ಒಂದು ಅಲಹಾಬಾದ್ ಏನಿದೆ, ಅಲಹಾಬಾದ್ನ ಸ್ಥಳದಲ್ಲಿ ಅಲ್ಲಿ ಹೋಗಿ ಪುಷ್ಕರ ಪುಷ್ಕರಗಳು ನಡೀತವೆ, ಅಲ್ಲಿ ಮಿಂದೆತ್ತವೆ. ಇದರಿಂದಾಗಿ ಆ ಜನರಿಗೆ ಧಾರ್ಮಿಕವಾದಂತಹ ನಂಬಿಕೆಯಿಂದಾಗಿ ಇವತ್ತು ಗಂಗೆ ಅತ್ಯಂತ ಪವಿತ್ರಳಾಗಿದ್ದಾಳೆ. ಈ ಗಂಗೆ ಅತ್ಯಂತ ಶ್ರೇಷ್ಠವಾದಂತಹ ನಾಗರಿಕತೆಗಳಲ್ಲಿ ಹುಟ್ಟು ಹಾಕಿದಂತಹ ನದಿಗಳಲ್ಲಿ ಗಂಗಾ ನದಿ ಕೂಡ ಒಂದು. ಒಂದು ಸಿಂಧೂ ಬಯಲಿನ ನಾಗರಿಕತೆ ಸಿಂಧೂ ನದಿಯ ದಡದಲ್ಲಿ ಹುಟ್ಟುಕೊಂಡ್ರೆ, ಆರ್ಯನ ನಾಗರಿಕತೆ ಹುಟ್ಟುಕೊಂಡಿದ್ದು ಗಂಗಾ ನದಿಯ ಬಯಲಿನಲ್ಲಿ. ಎಲ್ಲಿಂದ ಅಂತಂದ್ರೆ ಉತ್ತರಾಖಂಡ್ನಿಂದ ಉತ್ತರ ಉತ್ತರಾಂಚಲನ ಅಂತ ಏನ್ ಕರೀತಾರೆ ಕಾಳದವರೆಗೂ ಈ ಪ್ರದೇಶ ಏನಿದೆ, ಉತ್ತರ ಪ್ರದೇಶ, ಜಾರ್ಖಂಡ್, ಛತ್ತೀಸ್ಗಢ, ಬಿಹಾರ, ಬಂಗಾಳ, ಈ ಭಾಗಗಳು, ಈ ರಾಜ್ಯಗಳು ಎಲ್ಲವನ್ನು ಕೂಡ ಸಂಪದ್ಭರಿತವಾಗಿ ಮಾಡಿದಂತಹ ಒಂದು ಶ್ರೇಷ್ಠವಾದಂತಹ ನದಿ ಅಂತಂದ್ರೆ ಅದು ಗಂಗಾ ನದಿ. ಇವತ್ತು ಅದು ತನ್ನ ಪಾವಿತ್ರ್ಯತೆಯನ್ನ ಉಳಿಸ್ಕೊಂಡಿಲ್ಲ. ಇವತ್ತು ಜಗತ್ತಿನ ಐದು ಮಲಿನವಾಗಿರ್ತಕ್ಕಂತಹ ನದಿಗಳಲ್ಲಿ ನಮ್ಮ ಗಂಗಾ ನದಿ ಕೂಡ ಸೇರಿದೆ. ನೋಡಿ.